ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಬೆಂಡೆಕಾಯಿ, ಲೇಡೀಸ್ ಫಿಂಗರ್, ಆಯಾ ಪ್ರಾಂತ್ಯಗಳಲ್ಲಿ ಅನೇಕ ರೀತಿಯ ಹೆಸರುಗಳನ್ನು ಕರೀತಾರೆ. ಇದು ಬಹಳ ಮುಖ್ಯವಾದ ತರಕಾರಿ. ಅನೇಕ ತ್ಯಾಜ್ಯಗಳನ್ನು ಮಾಡ್ತಾರೆ. ಇದರಲ್ಲಿ ಕಾ ಕಬಾಬ್ ಅಂತ ಅದು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ಸಾರು ಇತ್ಯಾದಿಗಳು. ಆದರೆ ಒಂದು ವಿರುದ್ಧ ಆಹಾರನೂ ಇದರಲ್ಲಿ. ಬೆಂಡೆಕಾಯಿ ಸೇವನೆ ಮಾಡಿದ ಮೇಲೆ ತಕ್ಷಣ ಮೀನು ಸೇವನೆ ಮಾಡಬಾರ್ದು. ಅದೇನಾಗುತ್ತಂದರೆ ಚರ್ಮ ರೋಗಕ್ಕೆ ಚರ್ಮ ರೋಗ ಬರಲು ಅವಕಾಶ ಆಗುತ್ತೆ. ಅಂದರೆ ಈ ಚರ್ಮದ ಮೇಲೆ ಬಿಳಿ ತೊನ್ನು ಅಂತಾರಲ್ಲ, ಅದು ಬರ್ತದೆ. ಆದ್ದರಿಂದ ಮೀನು ಬೆಂಡೆಕಾಯಿ ಒಂದೇ ದಿನ ಒಂದೇ ದಿವಸ ಇದರಲ್ಲಿ ಸೇವನೆ ಮಾಡಬಾರದು. ಇದು ಈ ಬೆಂಡೆಕಾಯಿ ಸೇವನೆಯಿಂದ ನಾನಾ ರೀತಿಯ ಅನುಕೂಲಗಳಿದೆ. ಒಂದನೇದು ಶುಗರ್ಗೆ. ಈ ಬಲ್ತಿರ್ತಕ್ಕಂತಹ ಬೆಂಡೆಕಾಯಿ ಅಂದರೆ ಕೆಲವು ಟೆಂಡರ್ ಇರ್ತದೆ ಪಲ್ಯ ಮಾಡಲಿಕ್ಕೆ. ಅದರಲ್ಲಿ ಈ ಮಿಕ್ಸ್ ಎತ್ಕೊಂಡು ಬಂದಾಗ ನೋಡಿ ಈ ಥರ ಬಲ್ತಿರ್ತದೆ, ಇದನ್ನು ಬಿಸಾಕೋದು ಬೇಡ. ಇದನ್ನೇನು ಮಾಡಬೇಕು, ಚಾಕಿಂದ ಅದಕ್ಕೆ ಕೆಲವು ತೂತುಗಳನ್ನು ಮಾಡಿ ನಿಲುವಾಗಿ ಈ ಥರ ತೂತು ಮಾಡಿ ಒಂದು ಗ್ಲಾಸಲ್ಲೋ ಚೆಂಬಲ್ಲೋ ಹಾಕಿ ನೀರು ಹಾಕಿ ಬಿಟ್ಬಿಡಿ. ಅದೇನಾಗುತ್ತೆ, ರಾತ್ರಿ ಎಲ್ಲ ಅದರಲ್ಲಿರೋ ಅಂಶ ನೀರಿಗೆ ಹೋಗುತ್ತೆ. ಬೆಳಗ್ಗೆ ಆ ಒಂದು ಬೆಂಡೆಕಾಯಿನ ಚೆನ್ನಾಗಿ ಶೇ ಶೇಕ್ ಮಾಡಿ ಅದನ್ನು ಬಿಸಾಕಿ ಆ ನೀರು ಕುಡಿತಾ ಬಂದರೆ ಶುಗರ್ಗೆ, ಬಿ ಪಿಗೆ ಒಳ್ಳೆಯದು. ಅಲ್ಲದೇ ಇದರಲ್ಲಿ ಒಳಗಡೆ ಒಂಥರ ಗಮ್ಮಿ ಟೈಪ್ ಆಫ್ ಒಂದು ಇದಿರ್ತದೆ, ಅದು ಸಹ ಮೊಣಕಾಲು ಅಲ್ಲಿ ಒಂದು ಫ್ಲೂಯಿಡ್ ಫ್ಲೂಯಿಡ್ ಇರ್ತದೆ, ಅದು ಮಾಯವಾಗಿರ್ತದೆ. ಮೊಣಕಾಲು ನೋವು ಬರಲಿಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ಆ ಮೊಣಕಾಲು ನೋವು ಒಂದು ದಿವ್ಯ ಔಷಧ ಆಗುತ್ತೆ. ಬೆಂಡೆಕಾಯಿ ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಬೆಂಡೆಕಾಯಿನ ಸೇವನೆ ಮಾಡಬೇಕು. ಈ ಸೇವನೆಯಿಂದ ನಮಗೆ ಅನೇಕ ರೀತಿಯ ಅನುಕೂಲಗಳಿದೆ. ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಇವೆಲ್ಲ ನಮಗೆ ಒಂದು ಕೊಡುಗೆ. ಇವನ್ನು ನಾವು ಸೇವನೆ ಮಾಡಬೇಕು. ನೋಡಿ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಲಿ ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.